ಆತ್ಮೀಯ ಸಹಕಾರಿಗಳೇ, ಹುಲಿಯೂರು ದುರ್ಗದ ವೀರಶೈವ ಮಹಾಸಭಾ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ನಿಯಮಿತದ ಅಧ್ಯಕ್ಷರು ಹಾಗೆ ಜೀವನದಿ ಮಹಿಳಾ ಕೋಆಪರೇಟಿವ್ ಸೊಸೈಟಿಯ ಒಂದು ಹೆಚ್ ಆರ್ ಮ್ಯಾನೇಜರ್ ಅವರು ಶ್ರೀಯುತ ಸಿ ಜಿ ನಿತ್ಯಾನಂದ ಮೂರ್ತಿಯವರು ನಮ್ಮ ಜೊತೆ ಇದ್ದಾರೆ. ಇವತ್ತು ಬೆಂಗಳೂರಲ್ಲಿ ಅವರು ಒಂದು ಈ ಒಂದು ಗೌರವ ಡಾಕ್ಟರೇಟ್ ಅವಾರ್ಡ್ ತಗೊಂಡಿದ್ದಾರೆ. ಎಲ್ಲ ಸಹಕಾರಿಗಳ ಪ್ರ ಪರವಾಗಿ ನಾವು ಅವರಿಗೆ ಒಂದು ಶುಭಾಶಯವನ್ನು ಹೇಳ್ತಾ, ಸರ್, ಇವತ್ತು ನೀವು ಗೌರವ ಡಾಕ್ಟರೇಟ್ ಅವಾರ್ಡ್ ತಗೊಂಡಿದ್ದೀರಾ, ಎಲ್ಲ ಸಹಕಾರಿಗಳಿಗೂ ಒಂದು ಹೆಮ್ಮೆ ತರುವಂತಹ ವಿಷಯ. ಸಹಕಾರಿ ಕ್ಷೇತ್ರದಲ್ಲಿ ತುಂಬ ಕೆಲಸ ಮಾಡಿದ್ದೀರಾ, ನಿಮ್ಗೇನು ಅನ್ಸುತ್ತೆ ಸರ್ ಈ ಒಂದು ಗೌರವ ಡಾಕ್ಟರೇಟ್ ಅವಾರ್ಡ್?
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಾಶಲಾಕಾಯ ಚಕ್ಷುರುತಮೇನ ತಸ್ಮೈ ಶ್ರೀ ಗುರುಭ್ಯೋ ನಮಃ. ನಾವು ಪ್ರಪ್ರಥಮವಾಗಿ ಭಾರತಾಂಬೆಯಲ್ಲಿ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಈ ಒಂದು ಸುಂದರ ಸಮಾರಂಭದ ಒಂದು ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀಗಳ ಜೊತೆಯಲ್ಲಿ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಡಾಕ್ಟ್ರೇಟನ್ನು ಪಡ್ಕೋತಾ ಇದ್ದೀವಿ. ಇದಕ್ಕೆಲ್ಲ ಮೂಲ ಕಾರಣ ನ ಸಮಾಜ ಸೇವೆ. ನಾವು ಸಹಕಾರ ಕ್ಷೇತ್ರದಲ್ಲಿ ಸೇವೆಯನ್ನು ಸುಮಾರು ಹದಿನೈದು ವರ್ಷದಿಂದ ಸೇವೆಯನ್ನು ಮಾಡ್ಕೊಂಡು ಬಂದು ಹತ್ತಾರು ಸೇವೆಯನ್ನು ಮಾಡಿಕೊಂಡು, ಹಾಗೆಯೇ ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಬಡ ಬಗ್ಗರಿಗೆ ಸಾಲ ಸೌಲಭ್ಯಗಳನ್ನು ನೀಡಿಕೊಂಡು ಸಮಾಜಮುಖಿಯಾಗಿ ಮಾಡ್ಕೊಂಡು ಬಂದಿರೋದಕ್ಕೆ ಬಂದಿರೋದಕ್ಕೆ ನಮ್ಮನ್ನು ಗುರುತಿಸಿ ಈ ಒಂದು ಡಾಕ್ಟ್ರೇಟನ್ನು ನನಗೆ ಇವತ್ತು ಕೊಟ್ಟಿದ್ದಾರೆ. ನನಗೆ ಬಹಳ ಸಂತೋಷ ಆಗ್ತು. ಯಾಕೆಂದರೆ ಜೀವನದಲ್ಲಿ ಒಂದೊಂದು ಹಂತವನ್ನು ಹತ್ಕೊಂಡು ಬರ್ತಾ ಇದ್ದೀವಿ ನಾವು. ಯಾಕೆಂದರೆ ಈ ಏನಾದರೂ ಒಂದು ಸೇವೆ ಮಾಡಬೇಕು ಅಂತ ಅಂದ್ಕೊಂಡು ನಾನು ಶಿಕ್ಷಕ ಕ್ಷೇತ್ರವನ್ನು ಮುಗಿಸಿ ಸಹಕಾರ ಕ್ಷೇತ್ರಕ್ಕೆ ಬಂದೆ. ಈ ಸಹಕಾರ ಸಹಕಾರ ಕ್ಷೇತ್ರದಲ್ಲಿ ನಾನು ಗಣನೀಯ ಸೇವೆಯನ್ನು ಮಾಡಿದ್ದಕ್ಕೆ ನನ್ನ ಗುರುತಿಸಿ ಗ್ಲೋಬಲ್ ಯೂನಿವರ್ಸಿಟಿಯವರು ಡಾಕ್ಟ್ರೇಟನ್ನು ಕೊಟ್ಟಿರ್ತಕ್ಕಂಥದ್ದು ಭಾಳ ಸಂತೋಷ ಆಯಿತು. ಹಾಗಾಗಿ ಈ ಒಂದು ಸಮಾರಂಭಕ್ಕೆ ಭಾಳ ನಮ್ಮ ಸಹಕಾರ ಟಿ ವಿಯವರು ಕೂಡ ನನಗೆ ಸಹಕಾರವನ್ನು ಕೊಟ್ಟರು. ಹಾಗಾಗಿ ನನ್ನ ಜೀವ ಇರೋ ತನಕ ಕೂಡ ಈ ಸಹಕಾರ ಸಂಘಕ್ಕೆ ನಾನು ಸೇವೆಯನ್ನು ಮಾಡಿಕೊಂಡು ಈ ರಂಗದಲ್ಲಿ ಮುಂದೆ ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತಾ ಇದ್ದೀನಿ.